ಬಿಸಿ ರಾಗಿ ಮುದ್ದೆ ಸಾಂಬಾರು, ಖಾರ ಖಾರವಾಗಿರೋ ಮೊಳಕೆ ಹುರುಳಿಕಾಳು ಸಾರು ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ. ಬನ್ನಿ ಹಾಗಾದರೆ ಈ ಮೊಳಕೆ ಹುರುಳಿಕಾಳು ಸಾರನ್ನ ನಮ್ಮ ಹಳ್ಳಿ ಸ್ಟೈಲಲ್ಲಿ ಯಾವ ರೀತಿ ಮಾಡೋದಂತ ನೋಡೋಣ. ಎಲ್ರಿಗೂ ನಮಸ್ಕಾರ, ನಾನು ಪಂಕಜ, ಪಂಕಜ ಪಾಕಶಾಲೆಗೆ ಸ್ವಾಗತ. ಮೊಳಕೆ ಹುರುಳಿಕಾಳು ಸಾಂಬಾರನ್ನ ಮಾಡೋಕ್ಕೆ ಫಸ್ಟು ಮೊಳಕೆ ಹುರುಳಿಕಾಳನ್ನು ಮೊಳಕೆ ಕಟ್ಕೋಬೇಕು. ಒಂದು ಇಡೀ ದಿನ ಬೆಳಗ್ಗೆ ನೆನೆಹಾಕಿದ್ರೆ ಸಂಜೆ ನೀರು ಬಸಿಬೇಕು. ರಾತ್ರಿ ನೆನೆಸಿದ್ರೆ ಬೆಳಗ್ಗೆ ಅದರ ನೀರು ಬಸಿದು ಮೊಳಕೆ ಹುರುಳಿಕಾಳನ್ನ ಮಾಡೋಕ್ಕೆ ಇಟ್ಕೋಬೇಕು. ನಾನು ಒಂದು ದಿನ ಹುರುಳಿಕಾಳನ್ನ ನೀರಿನಲ್ಲಿ ನೆನೆಸಿ ಬಸಿದು ಅದನ್ನು ಈ ಥರ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಮೊಳಕೆ ಬಂದರೆ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಚಿಕ್ಕ ಚಿಕ್ಕದಾಗಿ ಮೊಳಕೆ ಬಂದರೆ ಸಾರು ಅಷ್ಟೊಂದು ರುಚಿಯಾಗಿ ಆಗೋದಿಲ್ಲ. ಈ ಥರ ಮೊಳಕೆ ಬಂದಿರೋಂತಹ ಕಾಳನ್ನು ತಗೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಮೊಳಕೆ ಕಾಳನ್ನ ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ನಾನು ಇಲ್ಲಿ ಒಂದು ಕಾಲು ಕೆ ಜಿಗಿಂತ ಹೆಚ್ಚು ಹುರುಳಿಕಾಳನ್ನ ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಅದನ್ನು ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಮೊಳಕೆ ಹುರುಳಿಕಾಳು ಸ್ವಲ್ಪ ಗಟ್ಟಿ ಇರೋದ್ರಿಂದ ಬೇಯೋಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ನೀರೆಲ್ಲ ಡ್ರೈ ಆಗಿ ಬರೀ ಕುಕ್ಕರ್ ಕೂಗಿಸಿ ಓಪನ್ ಮಾಡಿದಾಗ ಕಾಳುಗಳು ಮಾತ್ರ ಉಳ್ಕೊಂಡಿರುತ್ತೆ. ಒಂದು ಐದರಿಂದ ಆರು ಗ್ಲಾಸ್ ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮೂರು ವಿಷಲ್ ಕೂಗಿಸಿ ಸ್ಟವ್ನ ಸಿಮ್ ಮಾಡಿ ನಂತರ ಎರಡು ವಿಷಲ್ ಕೂಗಿಸಿ ಹುರುಳಿಕಾಳು ಹದವಾಗಿ ಬೆಂದಿರುತ್ತೆ. ನಾವು ಮೊಳಕೆ ಕಾಳು ಬೇಯೋಷ್ಟರಲ್ಲಿ ಸಾಂಬಾರಿಗೆ ಮಸಾಲೆನ ರುಬ್ಕೊಳ್ಳೋಣ. ರುಬ್ಕೊಳ್ಳೋಕ್ಕೆ ಒಂದು ಬಟ್ಲು ತೆಂಗಿನಕಾಯಿ ತುರಿ, ಹಾಗೆ ಮೊಳಕೆ ಮೊಳಕೆ ಹುರುಳಿಕಾಳನ್ನು ಸಹ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇದರಿಂದ ಸಾರು ತುಂಬ ಮೊಳಕೆ ಹುರುಳಿಕಾಳು ಸಾಂಬಾರು ತುಂಬ ರುಚಿಯಾಗುತ್ತೆ, ಸ್ವಲ್ಪ ತಿಕ್ಕಾಗೂ ಬರುತ್ತೆ ಸಾಂಬಾರು. ಮನೇಲೇ ಮಾಡಿರೋಂತಹ ಎರಡು ಸ್ಪೂನ್ ಸಾಂಬಾರು ಪುಡಿ, ಒಂದೂವರೆ ಸ್ಪೂನ್ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಖಾರ ಇದರಿಂದ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ನಂತರ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ ಸಾಂಬಾರಿಗೆ. ಸ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ಸಾಸಿವೆ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಸಹ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಬೇಯೋಕ್ಕೆ ಈರುಳ್ಳಿನ ಹಾಕಿಲ್ಲ, ಹಾಗಾಗಿ ಒಗ್ಗರಣೆಗೆ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಈ ಒಗ್ಗರಣೆ ಆಗಿದ್ದಾದಮೇಲೆ ಸ್ವಲ್ಪ ರೋಸ್ಟಾಗಿ ಈರುಳ್ಳಿ ರೋಸ್ಟ್ ಆದರೆ ಸಾಂಬಾರು ತುಂಬಾ ರುಚಿಯಾಗುತ್ತೆ. ಈ ಹಂತದಲ್ಲಿ ನಾವು ಬೇಯಿಸಿರುವಂತಹ ಮೊಳಕೆ ಹುರುಳಿಕಾಳನ್ನ ಪಾತ್ರೆಗೆ ಸೇರಿಸ್ಕೊಳ್ಳೋಣ.
ಜೊತೆಗೆ ರುಬ್ಬಿರುವಂತಹ ಮಸಾಲೆನೂ ಸಹ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸಾಂಬಾರು ಒಂದು ಕುದಿ ಕುದ್ರೆ ರುಚಿಯಾದ ಮೊಳಕೆ ಹುರುಳಿಕಾಳು ಸಾಂಬಾರು ರೆಡಿ. ಇದು ಬಿಸಿ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಮುದ್ದೆಗಂತೂ ಒಂದೊಳ್ಳೆ ಕಾಂಬಿನೇಷನು. ಎರಡು ದಿನ ಹಿಡ್ಕೊಂಡು ಮೊಳಕೆ ಹುರುಳಿಕಾಳು ಸಾಂಬಾರನ್ನ ಊಟ ಮಾಡ್ಬೋದು. ಒಂದಿನ ಕುದ್ದಷ್ಟು ಈ ಮೊಳಕೆ ಹುರುಳಿಕಾಳು ಸಾಂಬಾರು ತುಂಬಾ ರುಚಿಯಾಗುತ್ತೆ. ನೆಕ್ಸ್ಟ್ ಡೇ ಇನ್ನೂ ರುಚಿ ಕೊಡುತ್ತೆ ಈ ಸಾಂಬಾರು. ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಮುದ್ದೆ ಜೊತೆ ನಂಚ್ಕೊಳ್ಳೋಕೆ ಏನಾದರೂ ಇಟ್ಕೊಂಡು ಊಟ ಮಾಡ್ತಾಯಿದ್ರೆ ಬೇರೆ ಯಾವ ಸಾರೂ ನೆನಪಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.